ಸ್ನೇಹಿತರೆ, Chikkamagaluru Bhadra tiger reserve B T R ಏನ್ ಕರಿತೀವಿ, ಅಲ್ಲಿ ಆ ಸೆಪ್ಟೆಂಬರ್ ಮಧ್ಯಭಾಗಕ್ಕೆ ಒಂದು ಆನೆಯ ಕಳೆಬರ ಸಿಕ್ಕಿತ್ತು. ಆ ಭದ್ರಾ ಹಿನ್ನೀರು ಕಡಿಮೆ ಆದಂಗೆ ಅದರದ ಅವಶೇಷಗಳು ಪತ್ತೆ ಆಗಿತ್ತು. ಅದು ಆ ಘಟನೆ ಏನಿದೆಯಲ್ಲ, ಅದು ಸ್ವಲ್ಪ ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಆ ಸೌಂಡ್ ಮಾಡಿತ್ತು. ಕಾರಣ ಏನಪ್ಪಾ ಅಂತಂದ್ರೆ, ಆ ಆನೆ ಆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ಅದರದ್ದು ದಂತ ಇರಲಿಲ್ಲ. ಹಂಗಾಗಿ ಆ ಭದ್ರಾ ವನ್ಯಜೀವಿ ವಲಯದ ಅಧಿಕಾರಿಗಳು ಅದನ್ನ ಹೆಣ್ಣು ಆನೆ ಅಂತ ಹೇಳಿ ಅದನ್ನ ರಿಪೋರ್ಟ್ ಮಾಡಿದ್ರು. ಆ ಪರೀಕ್ಷೆ ಸಮಯದಲ್ಲಿ ಹಾಜರಿದ್ದಂತಹ ಎನ್ ಜಿ ಒ ಸದಸ್ಯರು, ಅಲ್ಲಿ ಲೋಕಲ್ ಎನ್ ಜಿ ಒ ಸದಸ್ಯರು ಕೂಡ ಅದಕ್ಕೆ ಸೈನ್ ಹಾಕಿದ್ರು. ಈ ಪ್ರೋಸೆಸ್ ಅಲ್ಲಿ ತುಂಬಾ ಲೋಪದೋಷಗಳಿದ್ವು. ಒಂದು ಆನೆಯ ಆ ತಲೆ ಮೇಲೆ ಒಂದು ಹೋಲಿತ್ತು, ಅದು ಗುಂಡೇಟಿನಿಂದ ಮೃತಪಟ್ಟಿದ್ದು ಅಂತ ಹೇಳಿ ಮೊದಲೇ ಆ ಕೆಲವು ಆಕ್ಟಿವಿಸ್ಟ್ಗಳು ಅದನ್ನ ಅಪೋಸ್ ಮಾಡಿದ್ರು. ಅದನ್ನ ಅವರು ಸಡನ್ ಆಗಿ ಒಪ್ಕೊಂಡಿರ್ಲಿಲ್ಲ. ಜೊತೆಗೆ ಅದು ಟಸ್ಕ್ ಅದು ಮಾಯ ಆಗಿತ್ತು. ಆ ಅದು ಅವಾಗ ಏನಾಯ್ತು ಅಂದ್ರೆ, ಅದು ಮಾಯ ಆಗಿದ್ದಾಗ ಅದು ಇಲ್ಲೇ ಇರೋದ್ರಿಂದ ಅವರು ಅದನ್ನ ಫಿಮೇಲ್ ಅಂತ ಹೇಳಿ ಕೊಟ್ರು ಅಂತ ಹೇಳಿ ಕೆಲವರು ಆರೋಪ ಮಾಡಿದ್ರು. ಆರೋಪ ಬಲಗೊಳ್ತಿದ್ದಂಗೆ ಆ ಒಂದು ಅದೆಷ್ಟು ಸಿಕ್ಕಂತ ಮಟೀರಿಯಲ್ ಎಲ್ಲ ತಂದ್ಕೊಂಡು ಅವರು ಚೆನ್ನೈ ಮತ್ತೆ ಹೈದರಾಬಾದ್ ಲ್ಯಾಬ್ಗೆ ಕಳಿಸ್ತಾರೆ. ಅದಾಗಿ ಎರಡು ತಿಂಗಳಿಗೆ, ಅದು ಎರಡು ತಿಂಗಳು ಅಲ್ಲ, ಒಂದ್ ತಿಂಗಳು ಒಳಗಡೆನೆ ಅದು ರಿಪೋರ್ಟ್ ಅದು ಮೇಲ್ ಅಂತಾನೆ ಬಂತು. ಏಷ್ಯಾದ ಆ ಆನೆಗಳಲ್ಲಿ ಮೇಲ್ಗೆ ಟಸ್ಕ್ ಅಂತ ಕರೆದ್ರೆ ಫಿಮೇಲ್ಗೆ ಆ ಟಶ್ ಅಂತ ಕರೀತಾರೆ. ಅಂದ್ರೆ ಅದು ಸಣ್ಣಕ್ಕೆ ಆ ಹುಟ್ಕೊಂಡಿರುತ್ತೆ ಅಥವಾ ಅದು ಇರೋದೇ ಇಲ್ಲ. ಈ ತರದ ಒಂದಿಷ್ಟು ದೇಹದಲ್ಲಿ ಒಂದಿಷ್ಟು ರಚನೆಗಳಿದೆ. ಹಾಗಾಗಿ ಇವರು ಫಿಮೇಲ್ ಅಂತ ಕೊಟ್ಟು ಅದನ್ನು ಮರೆಮಾಚಕ್ಕೆ ನೋಡಿದ್ದಾರೆ ಅಂತ ಹೇಳಿ ಅನುಮಾನ ಇದೆ. ಜೊತೆಗೆ ಭದ್ರಾದಲ್ಲಿ ಹ್ಮ್ ಭದ್ರಾ ಆ ತೀರದಲ್ಲಿ ಆ ಈ ತರ ದಂತಚೋರರು ಆಕ್ಟಿವ್ ಇರುವಂತದ್ದು ಇವತ್ತು ನಿನ್ನೆದಲ್ಲ, ಅದು ಬಹಳ ಹಿಂದಿನಿಂದಲೂ ಇದಾವೆ. ಆ ಆ ಕಾರಣಕ್ಕಾಗಿ ಅವರೆಲ್ಲ ಆಕ್ಟಿವಿಸ್ಟ್ಗಳು ಹೇಳಿದ್ರು, ಆದ್ರೆ ಅರಣ್ಯ ಇಲಾಖೆಯವರು ಒಪ್ಕೊಳ್ಳೋಕ್ ರೆಡಿ ಇಲ್ಲ. ಹಿಂದೆ ಅರಣ್ಯ ಸಚಿವರು ಆದೇಶ ಮಾಡಿದ್ರು ಕೂಡ ಕೇರೆ ಮಾಡದಿರುವಂತ ಅಲ್ಲಿನ ಡಿ ಸಿ ಎಫ್ ನಮ್ಮ ಸಚಿವ ಈಶ್ವರ್ ಖಂಡ್ರೆ ಅವರ ಇನ್ನೊಂದು ನಿರ್ದೇಶನಕ್ಕಾಗಿ ಕಾಯ್ಬೇಕಾಗಿರೋ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಾವು ರಿಕ್ವೆಸ್ಟಿಂಗ್ ಆನರಬಲ್ Forest minister ಈ ವಿಷಯವನ್ನ ತುಂಬಾ ತೀಕ್ಷ್ಣವಾಗಿ ತುಂಬಾ ಆ ಮುತುವರ್ಜಿಯಿಂದ ಮಾಡ್ಬೇಕಾಗಿದೆ. ಇದು ಒಂದು ಆನೆ ಟಸ್ಕ್ ಮಾಯ ಆಗಿರುವಂತಹ ಘಟನೆ ಅಲ್ಲ ಇದು. ಇದು ಆ ಭಾಗದಲ್ಲಿ ನಮಗೆ ಅರ್ಥವಾಗಬೇಕಾಗಿರುವಂತಹ ಸಾಕಷ್ಟು ಸಮಸ್ಯೆಗಳಿದಾವೆ. ಇದನ್ನು ನ್ಯಾಯ ಅಂದ್ರೆ ಒಂದು ಪರಿಪೂರ್ಣವಾದ ತನಿಖೆ ಆದ್ರೆ ತುಂಬಾ ಜನ ಜನರ ಕೃತ್ಯಗಳು ಬೆಳಕಿಗೆ ಬರ್ಬೋದು. ಟಸ್ಕಿನ ಆ ಒಂದು ಜಾಲವನ್ನ ಪತ್ತೆ ಹಚ್ಚು ಹಚ್ಚೋದಕ್ಕೆ ಮತ್ತೆ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತಹ ಕೆಲವರ ಲೋಪದೋಷಗಳನ್ನ ತೋರಿಸೋದಕ್ಕಾಗಿ ಒಂದು ಡಾಕ್ಯುಮೆಂಟ್ ಆಗ್ಬೇಕು. ಹಾಗಾಗಿ ಇದನ್ನ ಪರಿಣಾಮಕಾರಿಯಾಗಿ ಒಂದು ತನಿಖೆ ಆಗ್ಬೇಕು ಅಂತ ಹೇಳಿ ನಾವು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್. Thank you.